ದಾವಣಗೆರೆ ವಿಶ್ವವಿದ್ಯಾಲಯದ ಹನ್ನೊಂದನೇ ಘಟಿಕೋತ್ಸವದಲ್ಲಿ ವಿದ್ಯಾರ್ಥಿಗಳಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಪದವಿ ಪ್ರದಾನ ಮಾಡಿದರು. ತತ್ವಶಾಸ್ತ್ರ ವಿಭಾಗದಲ್ಲಿ ಅರವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪಿಎಚ್ಡಿ ಪದವಿ, ಸ್ನಾತಕ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ವಿತರಿಸಲಾಯಿತು. ಇದೇ ವೇಳೆ ಹಲವು ಸಾಧಕರನ್ನು ಸನ್ಮಾನಿಸಲಾಯಿತು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಥಾವರ್ಚಂದ್ ಗೆಹ್ಲೋಟ್, ಭಾರತವನ್ನು ವಿಕಸಿತ ರಾಷ್ಟ್ರವನ್ನಾಗಿ ಮಾಡುವ ಉದ್ದೇಶದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವು ಮಹತ್ವದ ಯೋಜನೆಗಳನ್ನು ರೂಪಿಸುತ್ತಿವೆ. ದೇಶ ಎದುರಿಸುತ್ತಿರುವ ಜಾಗತಿಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಹೇಳಿದರು.
वायु में, जल में, सब में पर्यावरण बिगड़ रहा है, वो सबके लिए हानिकारक है। स्वास्थ्य की दृष्टि से भी और अन्य प्रकार के जो उत्पादन हमारे देश में होते हैं उन सब के लिए वो हानिकारक है। हमको पर्यावरण सुधार की दृष्टि से भी प्रयास करना चाहिए।
ಏನು ವಿದ್ಯಾರ್ಥಿಗಳಿಗೆ ಅಥವಾ
ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆ ನಿವಾರಿಸಲು ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಸರ್ಕಾರ ವಿವಿಧ ಕಂಪನಿಗಳ ಜೊತೆ ವಿದ್ಯಾವಂತರಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಉದ್ಯೋಗಾವಕಾಶ ಕಲ್ಪಿಸುತ್ತಿದೆ ಎಂದರು.
ಉದ್ಯೋಗ ಯಾವ್ಯಾವ ಕ್ಷೇತ್ರದಲ್ಲಿ ಉದ್ಯೋಗಗಳು ಇದಾವೆ ಅಂತಕ್ಕಂಥದ್ದನ್ನ ಇವತ್ತು ಅಧ್ಯಯನ ಮಾಡಿ ಆ ಉದ್ಯೋಗಗಳಿಗೆ ಬೇಕಾದಂಥ ಶಿಕ್ಷಣವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಬದಲಾವಣೆಗಳನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರೋ ಜೊತೆಗೆ ಕೌಶಲ್ಯದ ತರಬೇತಿಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಹೆಚ್ಚು ಆದ್ಯತೆ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಅಪ್ಪ ಅಮ್ಮ ಫುಲ್ ಬಡ
ವಿದ್ಯಾರ್ಥಿನಿ ಸಿಂಧುಬಾಯಿ, ಮನೆಯಲ್ಲಿ ಬಡತನವಿದ್ದರೂ ಪೋಷಕರು ಕಷ್ಟಪಟ್ಟು ಶಿಕ್ಷಣ ಕೊಡಿಸಿದ್ದಾರೆ. ಮುಂದೆ ಐಎಎಸ್ ಅಧಿಕಾರಿಯಾಗುವ ಗುರಿ ಹೊಂದಲಾಗಿದೆ ಎಂದರು.
ಮತ್ತು ನಮ್ಮ ಬ್ರದರ್ ಇದ್ದಾರೆ, ಅವರು ಬುದ್ಧಿಮಾಂದ್ಯ ಹೌದು, ಆದರೂ ಅವ್ರಿಗೆ ನೋಡ್ಕೊತಾನೆ ಮನೆಯಿಂದನೇ ಅಪ್ ಟು ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ಮನೆಯಿಂದನೇ ಓಡಾಡ್ತಾನೆ ಓದಿದೆ. I P S officer ಆಗಬೇಕಂತ ಅನ್ಕೊಂಡೀನಿ ಸರ್. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಮಾಡ್ತಾರಂತ ಅಪ್ಪಾಜಿ ಅಮ್ಮ ಹೇಳ್ತಿರ್ತಾರೆ. ಅವ್ರ ಪ್ರಕಾರ ಓದ್ತಾ ಹೋಗಿ ಅದನ್ನ ಆಗಬೇಕಂತ ಅನ್ಕೊ.
ಅವ್ರ ಸಪೋರ್ಟ್ ಮಾಡಿದ್ದು.
ಮತ್ತೋರ್ವ ವಿದ್ಯಾರ್ಥಿನಿ ದೀಪ್ತಿ ಜೆ ಗೌಡರ್, ಶಿಕ್ಷಕರು ಮತ್ತು ಪೋಷಕರ ಸಹಕಾರ ಹಾಗೂ ಪರಿಶ್ರಮದ ಫಲವಾಗಿ ಚಿನ್ನದ ಪದಕ ದೊರಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಆಸೆ ಇದ್ದಿದ್ದು ನಮ್ಮ ಅಪ್ಪಾಜಿಗೆ, ನಮ್ಮ ತಾತ ಅವರಿಗೆ. ಅವ್ರ ಆಸೆ ಪೂರೈಸ್ಬೇಕಂದ್ರೆ ಅವ್ರು ಹೇಳಿದ್ರು, ರ್ಯಾಂಕ್ ಆದರೆ ಟ್ರೈ ಮಾಡು, ಟ್ರೈ ಫಾರ್ ರ್ಯಾಂಕ್ ಅಂತ. ಅವ್ರು ಆಸೆ ಪಟ್ಟಿದ್ದನ್ನು ನಾನು ಸರ್, ನಂದು ಏನೂ ಇಲ್ಲ, ಎಫರ್ಟ್ಸ್ ಅಷ್ಟೇ ಸರ್. ಇದರಲ್ಲಿ ನಾವು ಎಫರ್ಟ್ ಹಾಕದೆ ಗಾಡ್ಸ್ ಗ್ರೇಸ್, ಅವ್ರ ಬ್ಲೆಸ್ಸಿಂಗ್ಸ್ ಬಂತು. Actually surprise to see the provisional rank list. ಅದ್ರಲ್ಲಿ ನನ್ನ ಹೆಸರು ಫಸ್ಟ್ ನೋಡಿ ನಾನೇ ಸರ್ಪ್ರೈಸ್ ಆಗಿ ತ್ರೀ ಫೋರ್ ಟೈಮ್ಸ್ ಚೆಕ್ ಮಾಡಿದ್ದು. ಅಷ್ಟು ಸರ್ಪ್ರೈಸಿಂಗ್ ಇತ್ತು ನನಗೆ.